ಹಲೋ, ನಾನು Guru Charan. ನಾನಿವತ್ತು ರಾಮನ ಬಗ್ಗೆ ಹೇಳ್ತೀನಿ. ಅಲ್ಲಲ್ಲ, ರಾಮನ ಬಗ್ಗೆ ಯಾರಿಗೆ ಗೊತ್ತಿಲ್ಲದೆ ಇದೆ ಹೇಳಿ? ಎಲ್ರಿಗೂ ಗೊತ್ತಿದೆ. ಅವ್ರ ತಂದೆ ದಶರಥ ಅಂತನೂ ಗೊತ್ತಿದೆ. ಅವ್ರ ತಂದೆ ಯಾರು ಅಂತ ಗೊತ್ತಾ? ಚಾನ್ಸೇ ಇಲ್ಲ. ಅವ್ರ ತಂದೆ ಯಾರು ಅಂತ ಗೊತ್ತಾ? ನಿಜವಾಗ್ಲೂ ಗೊತ್ತಿರಲ್ಲ. ಅದಕ್ಕೆ ನಾನು ಇವತ್ತು 40 ಹೆಸರನ್ನ ಹೇಳ್ತೀನಿ, ಅದು ವಂಶಸ್ಥರ ಬಗ್ಗೆ. ಎಲ್ಲರೂ ನೋಡ್ತೀರ ತಾನೇ? ಮೊದಲಿಗೆ ಶ್ರೀಹರಿ, ಶ್ರೀಹರಿಯ ಮಗ ಬ್ರಹ್ಮ, ಬ್ರಹ್ಮನ ಮಗ ಮರೀಚ, ಮರೀಚನ ಮಗ ಕಶ್ಯಪ, ಕಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, Ekshwakuvina ಮಗ ಕುಕ್ಷಿ, ಕುಕ್ಷಿ ಮಗ ವಿಕುಕ್ಷಿ, ವಿಕುಕ್ಷಿಯ ಮಗ ಬಾಣ, ಬಾಣನ ಮಗ ಅನುರಾರಣ್ಯ, ಅನುರಾರಣ್ಯನ ಮಗ ಮೃದು, ಮೃದುವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂಡುಮಾರ, ದುಂಡುಮಾರನ ಮಗ ಮಾಂಧಾತ, ಮಾಂಧಾತನ ಮಗ ಸುಸಂಧಿ, ಸುಸಂಧಿಯ ಮಗ ಧ್ರುವಸಂಧಿ, ಧ್ರುವಸಂಧಿಯ ಮಗ ಭರತ, ಭರತನ ಮಗ ಅಶೀತ, ಅಶೀತನ ಮಗ ಸಗರ, ಸಗರನ ಮಗ ಅಸುಮಂಜಸ, ಅಸುಮಂಜಸನ ಮಗ ಅಂಶುಮಂದ, ಅಂಶುಮಂದನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕುಕುತ್ಸು, ಕುಕುತ್ಸುವಿನ ಮಗ ರಘು, ರಘುವಿನ ಮಗ ಪ್ರವೃದ್ಧ, ಪ್ರವೃದ್ಧಿನ ಮಗ ಶಶಾಂಕು, ಶಶಾಂಕುವಿನ ಮಗ ಸುದರ್ಶನ, ಸುದರ್ಶನನ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶೀಶಕ, ಪ್ರಶೀಶಕನ ಮಗ ಅಂಬರೀಷ, ಅಂಬರೀಷನ ಮಗ ನಗೂಷ, ನಗೂಷನ ಮಗ ಯಯಾತಿ, ಯಯಾತಿಯ ಮಗ ನಭಾಗ, ನಭಾಗನ ಮಗ ಅಜ, ಅಜನ ಮಗ ದಶರಥ, ದಶರಥನ ಮಗನೇ ರಾಮ. ನೋಡಿ ಎಷ್ಟು ಹೆಸರಿದೆ, 40 ಹೆಸರುಗಳನ್ನು ನಿಮ್ಗೆ ಹೇಳಿದೀನಿ. ನನ್ನ ಕೆಲಸ ಮುಗೀತು, ಇನ್ನೇನ್ ಮಾಡ್ಬೇಕು ಅಂತ ಗೊತ್ತಿದೆ ಅಲ್ವಾ? ಟೈಮ್ ಆಯ್ತು, ನಾನು ಟ್ಯೂಷನ್ಗೆ ಹೋಗ್ಬೇಕು. ನಾಳೆ ಸಿಗ್ತೀನಿ, ಬಾಯ್ ಬಾಯ್.
Follow Maddie, subscribe Madrappa please.